ಇದನ್ನು ಅಬ್ಸರ್ವ್ ಮಾಡಿ ಆ್ಯಂಡ್ ಮಿಸ್ಟೇಕ್ ಏನು ಅಂತ ನಾನು ಹೇಳಿ ನೋಡೋಣ. ಸೊ ಸುಮಾರು ಸತಿ ಬೌಲಿಂಗ್ ಮಾಡಬೇಕಾದ್ರೆ ಇದಾಗತ್ತೆ. ಗೊತ್ತಾಯ್ತಾ ಏನು ಮಾಡಿದೆ ಅಂತ? ಗೊತ್ತಾಗಿಲ್ವಾ? ಸೊ ಇನ್ನೊಂದು ಸತಿ ತೋರಿಸ್ತೀನಿ ನಿಮಗೆ. ಓಕೆ, ಬೌಲಿಂಗ್ ಆಕ್ಷನ್ ಕ್ಲೀನಾಗಿತ್ತು, ಎಲ್ಲನೂ ಕ್ಲೀನಾಗಿತ್ತು. ಮಿಸ್ಟೇಕ್ ಏನಾಯಿತು ಗೊತ್ತಾ? Double leg. Okay, double hop ಅಂತ ಕರೀತಾರೆ ಇದನ್ನು. ಸೊ ಡಬಲ್ ಹಾಪಲ್ಲಿ ಏನಾಗುತ್ತೆ ಅಂತಂದರೆ ನೀವು jump and land same leg ಮೇಲೆ ಮಾಡ್ತೀರಾ. ಓಕೆ, ರೈಟ್ ಹ್ಯಾಂಡೆಡ್ ಬೌಲರ್ಗೆ ಲೆಫ್ಟ್ ಹ್ಯಾಂಡೆಡ್ ಬೌಲರ್ಗೆ ಜಂಪಿಂಗ್ ಲೆಗ್ ಬೇರೆ ಇರುತ್ತೆ, ಲ್ಯಾಂಡಿಂಗ್ ಲೆಗ್ ಬೇರೆ ಇರುತ್ತೆ. ಓಕೆ, ಸೊ ಅದನ್ನು ಏನು ಅನ್ನೋದನ್ನು ನಾನು ಹೇಳ್ತೀನಿ, ಗಮನ ಇಟ್ಟು ನೋಡಿ. ಓಕೆ, ಗಮನ ಇಟ್ಟು ಕೇಳಿ ಅಲ್ವಾ, <laughs> ನೋಡಿ ಅಲ್ಲ. Okay, any anyways, so right handed bowler ನಾನು. ಓಕೆ, ನಾನು ರೈಟ್ ಹ್ಯಾಂಡಲ್ಲಿ ಬೌಲಿಂಗ್ ಮಾಡ್ತೀನಿ. ಸೊ ನಾನು ಕ್ರೀಸಲ್ಲಿ ರೀಚ್ ಆಗಬೇಕಾದ್ರೆ ಲೆಫ್ಟ್ ಲೆಗಲ್ಲಿ ಜಂಪ್ ಮಾಡಿ ರೈಟ್ ಲೆಗಲ್ಲಿ ಲ್ಯಾಂಡ್ ಆಗಬೇಕು. Okay, this is normal. ಇದರಿಂದ ನಿಮ್ಮ ಪೇಸ್ ಹಾಗೂ ಅಕ್ಯುರಸಿ ಎಲ್ಲನೂ ಇನ್ಕ್ರೀಸ್ ಆಗುತ್ತೆ. ಬಟ್ ನೀವು ಫಾರ್ ಎಕ್ಸಾಂಪಲ್ ನಾನು ರೈಟ್ ಹ್ಯಾಂಡಲ್ ಬಾಲ್ ಆಗಿದೆ, ಲೆಫ್ಟ್ ಮೇಲೆ ಜಗ್ ಮಾಡಿ ಮತ್ತೆ ಲೆಫ್ಟ್ ಮೇಲೆ ಲ್ಯಾಂಡ್ ಆದರೆ ಇದು ಮಿಸ್ಟೇಕ್. ಓಕೆ, ಸೇಮ್ ಅಕಸ್ಮಾತ್ ಲೆಫ್ಟ್ ಹ್ಯಾಂಡೆಡ್ ಬೌಲರ್ ಇದ್ದರೆ ಅವರು ಕೂಡ ಇದನ್ನೇ ಮಾಡ್ತಾರೆ. ಸೊ ಅವರು ಸೇಮ್ ಲೆಗ್, ಓಕೆ, ಅದೇ ಲೆಗ್ ಮೇಲೆ ಜಂಪ್ ಮಾಡ್ತಾರೆ, ಅದೇ ಲೆಗ್ ಮೇಲೆ ಲ್ಯಾಂಡ್ ಮಾಡ್ತಾರೆ. ಓಕೆ, ಸೊ ಜಂಪಿಂಗ್ ಅಂದರೆ ನಾನು ಲೆಫ್ಟ್ ಲೆಗ್ ಇಡ್ತಾ ಇದ್ದೀನಿ, ನಾನು ಇವಾಗ ಜಂಪ್ ಮಾಡಿದೆ, ಲ್ಯಾಂಡ್ ಮಾಡಿದೆ. ಓಕೆ, ಅಬ್ಸರ್ವ್ ಮಾಡಿ, ನಾನು ಲೆಫ್ಟ್ ಮೇಲೆ ಜಂಪ್ ಮಾಡಿದೆ, ರೈಟ್ ಮೇಲೆ ಲ್ಯಾಂಡ್ ಮಾಡಿದ್ದೀನಿ. ಓಕೆ, ಸೊ ಇದು ನಾರ್ಮಲ್. ಸೊ ನಾರ್ಮಲ್ ಹೇಗೆ ಕಾಣಿಸುತ್ತೆ ಅಂದರೆ ಈ ರೀತಿ ಕಾಣಿಸುತ್ತೆ. So you go there. Okay, ಇದು ನಿಮ್ಮ ನಾರ್ಮಲ್ ಬೌಲಿಂಗ್ ಆ್ಯಕ್ಷನು. ಇದರಲ್ಲಿ ನೀವು ಲೆಫ್ಟ್ ಲೆಗಲ್ಲಿ ಜಂಪ್ ಮಾಡಿ ರೈಟ್ ಲೆಗ್ ಮೇಲೆ ಲ್ಯಾಂಡ್ ಆಗ್ತಾ ಇದ್ದೀರಾ. ಓಕೆ, ಸೊ ಇದನ್ನು ನೀವು Practice ಮಾಡಬೇಕು. ಇದನ್ನು ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಆಸ್ ಅ ರೈಟ್ ಆರ್ಮ್ ಬೌಲರ್ಗೆ ನಾನು ಇವಾಗ ತೋರಿಸ್ಕೊಡ್ತೀನಿ. ನೀವೇನು ಮಾಡಬೇಕು ಅಂದರೆ ಕ್ರೀಸ್ ಅಲ್ಲಿದೆ ಅಂತಂದರೆ ನೀವು ಲೆಫ್ಟ್ ಲೆಗ್ ಮುಂದೆ ಇಡಬೇಕು. ಅದನ್ನು ಅಗೇನ್ ಹೇಳ್ತಾ ಇದ್ದೀನಿ, ಸ್ಟೆಪ್ ಬೈ ಸ್ಟೆಪ್ಪನ್ನು Practice ಮಾಡಿ. Okay, so first left and then jump. Okay, ಇಷ್ಟೇ ಸಿಂಪಲ್. ಇದರಿಂದಾನೇ ಸ್ಟಾರ್ಟ್ ಮಾಡಿ, ತುಂಬ ಕಾಂಪ್ಲಿಕೇಟೆಡ್ ಬೌಲಿಂಗ್ ಹೋಗೋದು ಅವಶ್ಯಕತೆ ಇಲ್ಲ. ಸೊ ಅಗೇನ್ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಲೆಫ್ಟ್ ಲೆಗ್ ಜಂಪ್ ಮಾಡಿ, right leg. Okay okay so ಇಷ್ಟೇ. Then ಇದನ್ನು ನೆಕ್ಸ್ಟ್ ಸ್ಟೆಪ್ ಇಂಪ್ರೂವ್ ಮಾಡಬೇಕಾದ್ರೆ ಸ್ವಲ್ಪ ಜಂಪ್ ಮಾಡಿ ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಸೊ ನಾನು ಜಂಪ್ ಮಾಡ್ತಾ ಇದ್ದೀನಿ. ಸೊ ನಾನು ಬಾಲ್ ಹಿಡ್ಕೊತಿದ್ದೀನಿ. ಸೊ ನಾನು ಜಂಪ್ ಮಾಡ್ತೀನಿ, ಹೋಲ್ಡ್ ಮಾಡ್ತೀನಿ. ಓಕೆ, ಲೆಗ್ ಮೇಲೆ. ಇದು ತುಂಬ ಈಸಿ ಅಲ್ಲ. ಇದು ನೀವು ಅಕಸ್ಮಾತ್ ನೀವು ಹೊಸದಾಗಿ ಬೌಲಿಂಗ್ ಮಾಡ್ತಿದ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ಬ್ಯಾಲೆನ್ಸ್ ತಪ್ಪೋಗುತ್ತೆ. ಸೊ ಹಿಂಗೆ ಮಾಡಿ ಹಿಂಗೆ ನಿಂತ್ಕೊಳ್ಳೋದು ಈಸಿ ಅಲ್ಲ ಅಷ್ಟು. ಓಕೆ, ಸೊ ಇದನ್ನು ಆ್ಯಸ್ ಅ ಸೆಕೆಂಡ್ ಸ್ಟೆಪ್ ಮಾಡಿ. ಥರ್ಡ್ ಸ್ಟೆಪ್ಪಲ್ಲಿ ನೀವು ಅಗೇನ್ ಯಾವುದೇ ಸ್ಟೆಪ್ಪನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಸುಮಾರು ಸತಿ ರಿಪೀಟ್ ಮಾಡಬೇಕು. ಸೊ ಥರ್ಡ್ ಸ್ಟೆಪ್ ಹೋಗ್ತೀನಿ. ಓಕೆ, ಸೊ ಥರ್ಡ್ ಸ್ಟೆಪ್ ಹೋಗಿ release. Okay, release ಮಾಡಬೇಡಿ, ಬರೀ ಇದನ್ನು ಬೌಲಿಂಗ್ ಜೊತೆ ಮಾಡಬೇಡಿ. ಬೌಲಿಂಗ್ ಮಾಡೋದಾದರೆ ನಿಮಗೆ ಬಾಲ್ ಹಾಕೋದ್ರ ಮೇಲೆ, ಇದ್ರ ಮೇಲೆ, ಅದ್ರ ಮೇಲೆ ಗಮನ ಹೋಗುತ್ತೆ. ಸೊ ಅಗೇನ್ ನಾನು ಇದನ್ನು ಕ್ವಿಕ್ಲಿ ಮಾಡಿದೆ, ಇಮಿಡಿಯೇಟಾಗಿ ಎರಡು ಮೂರು ಸ್ಟೆಪ್ಪು ಎರಡು ಸ್ಟೆಪ್ ಜಲ್ದಿ ಮಾಡಿ ಮುಗಿಸ್ಬಿಟ್ಟೆ. ಬಟ್ ನೀವು ಇದನ್ನು ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. ಓಕೆ, ಸೊ ನಾನು ಮತ್ತೆ ಹೇಳ್ಕೊಡ್ತಾ ಇದ್ದೀನಿ. So first is walk and simple jump. Okay, simple jump. So left right left. Okay, ಇದನ್ನು ನೀವು ಮನಸ್ಸಲ್ಲಿ ಕೂಡ ಹೇಳಬೇಕು. ಓಕೆ, ಜೋರಾಗಿ ಹೇಳಿದ್ರು ನಡೆಯುತ್ತೆ, but left right left. Okay, ಇದು ನಿಮ್ಮ first step. First step by ನಾವು ಲೆಫ್ಟ್ ರೈಟ್ ಲೆಫ್ಟ್. ಅಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.